Udyoga Bandhu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತು ಈ ವಿಡಿಯೋ ನಿಮಗೆ ಉಪಯುಕ್ತ ಆಯ್ತಾನೆ ಅಂತ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ bmtc bus pass ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. BMTC ಇಂದ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ವಿತರಣೆ ಸಂಬಂಧ ಆನ್ಲೈನ್ ಅರ್ಜಿಯನ್ನು ಕರೆಯಲಾಗಿದೆ. ಮೇ 29ರಿಂದ ಪ್ರಾರಂಭವಾಗಿ ಜೂನ್ 1ರಂದು ವಿದ್ಯಾರ್ಥಿ ಬಸ್ ಪಾಸ್ಗಳನ್ನು ಬೆಂಗಳೂರು ಒನ್ ಕೇಂದ್ರಗಳ ಮೂಲಕ ವಿತರಣೆ ಮಾಡಲಾಗುವುದು. ಹಿಂದಿನ ಬಾರಿ BMTC ವೆಬ್ಸೈಟ್ನಲ್ಲೇ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಡಲಾಗಿತ್ತು. ಆದರೆ ಈ ಬಾರಿ ಆ ರೀತಿಯಲ್ಲ, sevasindhu ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಿ ಅದನ್ನು ಬೆಂಗಳೂರಿನಲ್ಲಿ ಪಡೆಯಬಹುದಾಗಿರುತ್ತದೆ. ಸರ್ಕಾರದ ನಿರ್ದೇಶನದಂತೆ ಉಚಿತ ಮತ್ತು ರಿಯಾಯಿತಿ ದರದಲ್ಲಿ ವಿದ್ಯಾರ್ಥಿ ಪಾಸ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ. 2025ನೇ 24-25ನೇ ಸಾಲಿನ ವಿದ್ಯಾರ್ಥಿ ಪಾಸ್ ಆಗಿರುತ್ತದೆ. ಇದಕ್ಕೆ sevasindhu ಪೋರ್ಟಲ್ ನೀವು ಪ್ರವೇಶ ಮಾಡಬೇಕಾಗತ್ತೆ. ಜೂನ್ 1ರಿಂದ ಬೆಂಗಳೂರಿನಲ್ಲಿ ನೀಡ್ತಾರೆ. ಆಮೇಲೆ ಬೆಂಗಳೂರಿನ ಬೆಳಗ್ಗೆ 8ರಿಂದ ಸಂಜೆ 6:30ವರೆಗೂ ವಾರದ ಎಲ್ಲ ದಿನಗಳು ಬೆಂಗಳೂರಲ್ಲಿ ಕೆಲಸ ಮಾಡುತ್ತೆ. ಅದಲ್ಲದೆ BMTCಯ ಕೆಂಪೇಗೌಡ ಬಸ್ ನಿಲ್ದಾಣ, ಕೆಂಗೇರಿಯ TTMC, Hosakote, electronic city ಘಟಕ 19, ಶಾಂತಿನಗರ TTMC, Karnataka ರಾಜ್ಯ ರಸ್ತೆ ನಿಗಮದ ಆನೇಕಲ್ ಬಸ್ ನಿಲ್ದಾಣಗಳಲ್ಲಿ ನೀಡಲಾಗುತ್ತೆ. ರಿಯಾಯಿತಿ ಬಸ್ ಪಾಸನ್ನು ನೀಡಲಾಗುತ್ತದೆ. ಸೇವಾ ಸಿಂಧುದಲ್ಲಿ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ 1ರಿಂದ 10ನೇ ಕ್ಲಾಸ್ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ, ಈ ರೀತಿಯಾದ ಅರ್ಜಿಯನ್ನು ನೆಟ್ಟಲ್ಲಿ ಪ್ರಿಂಟೌಟ್ ತೊಗೊಂಡು ತಮ್ಮ ಕಾಲೇಜಿನ, ನಮ್ಮ ಸ್ಕೂಲಿನ ಪ್ರಿನ್ಸಿಪಾಲಿಂದ ಫೋಟೋ ಅಂಟಿಸಿ, ಸೀಲು ಸೈನ್ ಹಾಕಿಸಿ, ಈ stats number, date of birth ಮತ್ತು ಸ್ಟೂಡೆಂಟ್ ನೇಮ್ ಮತ್ತು ಅಡ್ರೆಸ್ ಎಲ್ಲ ಟೈಪ್ ಮಾಡಿ, ಫಾದರ್ ನೇಮ್ ಎಲ್ಲ ಟೈಪ್ ಮಾಡಿ, ಇಲ್ಲಿ ಸೀಲು ಸಿಗ್ನೇಚರ್ ಪೇರೆಂಟ್ಸ್ದು ಮತ್ತು ಸಿಗ್ನೇಚರ್ದು ಹಾಕಬೇಕಾಗತ್ತೆ. ಪ್ರಿನ್ಸಿಪಾಲ್ದು ಫೋಟೋ ಮೇಲೆ ಕಂಪಲ್ಸರಿ ಸೀಲು ಸಿಗ್ನೇಚರ್ ಬೇಕಾಗುತ್ತೆ. ಸ್ಟ್ಯಾಟ್ಸ್ ನಂಬರ್ ಕರೆಕ್ಟಾಗಿರಬೇಕಾಗತ್ತೆ. ಇದು ಪಡೆದ ನಂತರನೇ ನೀವು 1ರಿಂದ 10ನೇ ಕ್ಲಾಸ್ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಬಸ್ ಪಾಸ್ಗೆ ಅರ್ಜಿ ಸಲ್ಲಿಸೋಕ್ಕಾಗೋದು. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಬಾರಿಯ ಅಪ್ಲಿಕೇಶನಲ್ಲಿ ಕಂಪಲ್ಸರಿ ಸ್ಟ್ಯಾಟ್ಸ್ ನಂಬರ್ ಬೇಕಾಗುತ್ತೆ. ಆಮೇಲೆ PU ಮತ್ತು ಡಿಗ್ರಿಯವರು UUCMS ಇಂದ ಪಡೆದಿರ್ತಾರಲ್ಲ ಅರ್ಜಿ ಸಂಖ್ಯೆ ಕಂಪಲ್ಸರಿ ಬೇಕಾಗುತ್ತೆ. ಅದಿದ್ದರೆ ಮಾತ್ರ ಅರ್ಜಿ ಸಲ್ಲಿಸಲು ಈ ಬಾರಿ ಅವಕಾಶ ಮಾಡಿಕೊಡಲಾಗಿದೆ. ಹಿಂದಿನ ಬಾರಿ ಅಡ್ಮಿಷನ್ ನಂಬರ್ ಆಗಲಿ, ಎನ್ರೋಲ್ಮೆಂಟ್ ನಂಬರ್ ಆಗಲಿ ಹಾಕಿ ಹಾಗೆ ಅರ್ಜಿ ಸಲ್ಲಿಸಿ ರಿಯಾಯಿತಿ ಬಸ್ ಪಾಸನ್ನು ಪಡೆಯಬಹುದಾಗಿತ್ತು. ಈ ಬಾರಿ ಆ ರೀತಿ ಇಲ್ಲ. ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಹೇಗೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ sevasindhu ಪೋರ್ಟಲ್ನಲ್ಲಿ ರಿಜಿಸ್ಟರ್ ಆಗಬೇಕಾಗತ್ತೆ. ರಿಜಿಸ್ಟರ್ ಆಗಿರೋರು ಏನು ಮಾಮೂಲಿ ಮೊಬೈಲ್ ನಂಬರ್ ಹಾಕಿ OTP ಹಾಕಿ ಲಾಗಿನ್ ಆಗ್ಬೋದು. ಇಲ್ಲಾಂದರೆ ಹೊಸದಾಗಿ ಸೇವಾ ಸಿಂಧುಗೆ ಎಂಟ್ರಾಗೋರು ಏನು ಮಾಡಬೇಕಾಗತ್ತೆ ಅಂದರೆ, sevasindhu ಪೋರ್ಟಲ್ ಓಪನ್ ಮಾಡಿದ್ರೆ ನಿಮಗೆ ನ್ಯೂ ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ನಂಬರ್ ಯಾರ್ದು ಅಂದರೆ ಕ್ಯಾಂಡಿಡೇಟ್ ಯಾರು ಇರ್ತಾರೋ ಅವ್ರದ್ದೇ ಹಾಕಬೇಕಾಗತ್ತೆ. ಯಾಕೆಂದರೆ ನೇಮ್ ಅಪ್ಡೇಟ್, ಇದು ಆಧಾರ್ ಕಾರ್ಡ್ ಫೆಚ್ ಆಗಿದ್ರೆ ನಾವು ನಿಮ್ಮ ಹೆಸರೇ ಫೆಚ್ ಆಗೋದ್ರಿಂದ ಯಾರು ಅರ್ಜಿ ಸಲ್ಲಿಸ್ತಾರೋ ಅವ್ರದ್ದೇ ಹಾಕಬೇಕಾಗತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿ OTP ತೊಗೊಳ್ಳಿ. ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ರೋ ಅದಕ್ಕೆ OTP ಹೋಗುತ್ತೆ. OTP ಹೋಗಿದ ನಂತರ OTP OTP ಹಾಕಿ ನೆಕ್ಸ್ಟ್ ಸ್ಟೆಪ್ ಹೋಗುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮ್ಮ ಯಾವುದಾದ್ರೂ ಮೊಬೈಲ್ ನಂಬರ್ ಕೊಡಿ ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಮಾಡಿ ಅಂತ ಕೇಳುತ್ತೆ. ಸೇಮ್ ಆಧಾರ್ ಕಾರ್ಡ್ ಕೊಟ್ಟರು ಮೊಬೈಲ್ ನಂಬರ್ ಕೊಟ್ಟರು ಓಕೆನೇ, ಇಲ್ಲಾಂದರೆ ಬೇರೆ ಯಾವ್ದಾದ್ರು ನಂಬರ್ ಕೊಟ್ಟು ಅದರಿಂದ ಲಾಗಿನ್ ಮಾಡಿದ್ರು ಕೂಡ ಓಕೆನೇ. ಮೊಬೈಲ್ ನಂಬರ್ ಹಾಕಿ ಮತ್ತೊಮ್ಮೆ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಕ್ರಿಯೇಟ್ ಮಾಡಿ ಮತ್ತೊಂದು OTP ಹೋಗುತ್ತೆ. OTP ಹೋಗಿ ನಂತರ ಲಾಗಿನ್ ಮಾಡಿ. ಲಾಗಿನ್ ಮಾಡಿ sevasindhu ಪೋರ್ಟಲ್ನಲ್ಲಿ, ಗೂಗಲ್ನಲ್ಲಿ, ಇದು sevasindhu ಪೋರ್ಟಲ್ನಲ್ಲಿ BMTC ವಿದ್ಯಾರ್ಥಿ ಬಸ್ ಪಾಸ್ಗಾಗಿ ಅರ್ಜಿ ಅಂತ ಇಂಗ್ಲೀಷಲ್ಲಿ ಟೈಪ್ ಮಾಡಬೇಕಾಗುತ್ತೆ. Application for BMTC student bus pass 2024-25 ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದಾಗ ಈ ರೀತಿಯಾದ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ರೀತಿಯಾದ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಇನ್ಸ್ಟ್ರಕ್ಷನ್ ಬೇಕಂದರೆ, ಸೂಚನೆಗಳು ಬೇಕಂದರೆ ಇದನ್ನು ಪಡೆಯಬಹುದಾಗಿರ್ತದೆ. ಇಲ್ಲ ಡೈರೆಕ್ಟಾಗಿ ಹೋಗಬೇಕು ಅಂದರೆ ಈ ರೀತಿ ಬರುತ್ತೆ ನೋಡಿ. ಇಂಡಿಯನ್ ಸಿಟಿಸನ್ ಅಂತ ಕೇಳುತ್ತೆ, ಇಲ್ಲ ಫಾರಿನ್ ಸಿಟಿಸನ್ ಅಂತ ಕೇಳುತ್ತೆ. ಇಂಡಿಯನ್ ಸಿಟಿಸನ್ ಕ್ಲಿಕ್ ಮಾಡಿ ಮತ್ತೊಮ್ಮೆ ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿ, ಕ್ಯಾಂಡಿಡೇಟ್ದು ಸ್ಟೂಡೆಂಟ್ದು ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಆಧಾರ್ ಸಂಖ್ಯೆ ದೃಢೀಕರಣಕ್ಕಾಗಿ ಒಂದು OTP ಹೋಗುತ್ತೆ. ಆಧಾರ್ ಕಾರ್ಡ್ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರೋ ಆ ನಂಬರ್ಗೆ OTP ಹೋಗುತ್ತೆ. OTP ಹೋಗಿದ ನಂತರ ಆಟೋಮೆಟಿಕ್ಕಾಗಿ ನಿಮ್ಮ ಹೆಸರು ಆಧಾರಲ್ಲಿ ಹೆಂಗಿರುತ್ತೋ ಆ ಹೆಸರು ಮತ್ತು ಆಧಾರ್ ಕಾರ್ಡಲ್ಲಿ ಏನು ಫೋಟೋ ಕೊಟ್ಟಿರ್ತೀರಲ್ಲ ಆ ಫೋಟೋ ಇಲ್ಲಿ ಫೆಚ್ ಆಗುತ್ತೆ. ಫೆಚ್ ಆಗಿದ ನಂತರ ತಂದೆ ಹೆಸರು ಮತ್ತು ನಿಮ್ಮ ವಯೋಮಿತಿ ಎಲ್ಲ ಬರುತ್ತೆ. ಆದರೆ ಇಲ್ಲಿ ನಿಮ್ಮ ತಾಯಿ ಹೆಸರು ಮತ್ತು ಮೊಬೈಲ್ ನಂಬರ್, ಮತ್ತೊಮ್ಮೆ ಮೊಬೈಲ್ ನಂಬರ್, ಇಮೇಲ್ ID, ಪಡಿತರ ಸಂಖ್ಯೆ ಇದ್ದರೆ, ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಹಾಕಿ ಮುಂದೆ ಹೋಗಬೇಕಾಗತ್ತೆ. ಹೇಗೆ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲೇ ಹೇಳಿದಾಗೆ ಇಲ್ಲಿ ಹೆಸರು, ನಿಮ್ಮ ಹೆಸರು ಬಂದಿರುತ್ತೆ, ಫೋಟೋ ಬಂದಿರುತ್ತೆ, ಡೇಟ್ ಆಫ್ ಬರ್ತ್ ಹಾಕಬೇಕಾಗತ್ತೆ, ವಯಸ್ಸು ಆಟೋಮೆಟಿಕ್ ಬಂದಿರುತ್ತೆ, ಜೆಂಡರ್ ಯಾವುದು ಅಂತ ಬಂದಿರುತ್ತೆ, ತಾಯಿ ಹೆಸರನ್ನು ಮಾತ್ರ ಟೈಪ್ ಮಾಡಬೇಕು, ಮತ್ತು ಮೊಬೈಲ್ ನಂಬರ್ ಟೈಪ್ ಮಾಡಬೇಕು, ಇಮೇಲ್ ID type ಮಾಡಬೇಕು, ಮತ್ತು ವಿಳಾಸ ಆದರ್ಶಕತೆ ಆಧಾರ್ ಕಾರ್ಡಲ್ಲಿ ಏನಿರುತ್ತೋ ಆ ವಿಳಾಸ ತೊಗೊಂಡಿರುತ್ತೆ. ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ನಂಬರ್ ಹಾಕಿ, ಮತ್ತು category SC, ST, general, OBC ಯಾವುದು ನಿಮ್ಮ ಇದು ಕ್ಯಾಟಗರಿ ಬರುತ್ತೋ ಆ ಕ್ಯಾಟಗರಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ತಾತ್ಕಾಲಿಕ ವಿಳಾಸವು ಕಾಯಂ ವಿಳಾಸದಂತೆ ಇರುತ್ತೆ. ಅಂದರೆ ಇಲ್ಲಿ ತೋರಿಸ್ತಿರೋ ವಿಳಾಸವು ಈಗ ಪ್ರೆಸೆಂಟ್ ಅಡ್ರೆಸ್ ಆಗಿದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ನಾವು ಬೇರೆ ಅಡ್ರೆಸ್ ಕೊಡ್ತೀನಿ ಅಂದರೆ ನೋ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಅಡ್ರೆಸ್ ಫಿಲ್ ಮಾಡೋಕ್ಕೆ ಆಪ್ಷನ್ಸ್ ಬರುತ್ತೆ, ಅಡ್ರೆಸ್ ಫಿಲ್ ಮಾಡಿ. ಅಡ್ರೆಸ್ ಫಿಲ್ ಮಾಡಿದ ನಂತರ ನೆಕ್ಸ್ಟು ಇಲ್ಲಿ ಸ್ಟೂಡೆಂಟ್ ವಿದ್ಯಾರ್ಥಿಗಳ ವರ್ಗ ಅಂತ ಕೇಳುತ್ತೆ. ವಿದ್ಯಾರ್ಥಿಗಳ ವರ್ಗ ಯಾವ ಕ್ಯಾಟಗರಿ ಬರುತ್ತೆ ನೀವು ಅದೇ ಕ್ಯಾಟಗರಿ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್, ಇಲ್ಲ PUC, degree, ಮತ್ತು ಏನು ಕೋರ್ಸ್ ತೊಗೊಂಡಿರ್ತೀರೋ ಆ ಕೋರ್ಸ್ದು ಡೀಟೇಲ್ಸ್ ಕೇಳುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟು ಸ್ಟ್ಯಾಟ್ಸ್ ನಂಬರ್ ಕೇಳುತ್ತೆ. ಇಲ್ಲಾಂದರೆ UUCMS ID ಅಂದರೆ ಡಿಗ್ರಿ ಓದೋ ಸ್ಟೂಡೆಂಟ್ಸ್ಗಳಿಗೆಲ್ಲ UUCMS ಅಂದ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿ ಅದಕ್ಕೊಂದು ID ಕೊಡ್ತಾಯಿದ್ದಾರೆ ಒಂದು 2-3 ವರ್ಷದಿಂದ. ಆ IDನ ಎಂಟ್ರಿ ಮಾಡಬೇಕಾಗತ್ತೆ. ಸ್ಟ್ಯಾಟ್ಸ್ ನಂಬರ್ ಇರೋರು 10th marks ಕಾರ್ಡಲ್ಲಿ ಇಲ್ಲ PU marks ಕಾರ್ಡಲ್ಲಿ ಸ್ಟ್ಯಾಟ್ಸ್ ನಂಬರ್ ಎಂಟ್ರಿ ಆಗಿರುತ್ತೆ. ಆ ಸ್ಟ್ಯಾಟ್ಸ್ ನಂಬರ್ ಎಂಟ್ರಿ ಮಾಡಿದರೆ ತಕ್ಷಣ ಎಂಟ್ರಿ ಮಾಡಿದರೆ ಮುಂದೆ ಹೋಗಬೇಕಾಗತ್ತೆ. ತದನಂತರ ರಿಜಿಸ್ಟರ್ ನಂಬರ್ ಏನಾದ್ರು ಇದ್ದರೆ, ನಿಮ್ಮ ಕಾಲೇಜಿಂದ ಏನಾದ್ರು ರಿಜಿಸ್ಟರ್ ನಂಬರ್ ಕೊಟ್ಟಿದ್ದರೆ ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಬೇಕು. ಆಮೇಲೆ ಸ್ಟೂಡೆಂಟ್ ನೇಮು, ಯಾವ ಸ್ಟ್ಯಾಂಡರ್ಡ್ ಓದ್ತಿದ್ದೀರಾ, PUCನ ಫಸ್ಟ್ ಸ್ಟ್ಯಾಂಡರ್ಡ, ಸೆಕೆಂಡ್ ಸ್ಟ್ಯಾಂಡರ್ಡ್, ಅದ್ರ ಬಗ್ಗೆ ಡೀಟೇಲ್ಸು.
ಶಿಕ್ಷಣ ಸಂಸ್ಥೆಯ ಹೆಸರು, ಸಂಸ್ಥೆಯ ಹೆಸರು ಇಲ್ಲೆಲ್ಲ ಡೀಟೇಲ್ಸ್ ತೋರಿಸುತ್ತೆ. ಇನ್ಸ್ಟಿಟ್ಯೂಟ್ ನೇಮೆಲ್ಲ ತೋರಿಸುತ್ತೆ. ನೀವು ಯಾವ ಕಾಲೇಜಲ್ಲಿ ಓದ್ತಿದ್ದೀರಾ, ಯಾವ ಸ್ಕೂಲಲ್ಲಿ ಓದ್ತಿದ್ದೀರಾ ಡೀಟೇಲ್ಸ್ ತೋರಿಸುತ್ತೆ. ಅದನ್ನು ಸೆಲೆಕ್ಟ್ ಮಾಡಿದ್ರೆ ಸಾಕಾಗುತ್ತೆ. ಸಂಸ್ಥೆ ಹೆಸರು ಮತ್ತು ಕೋರ್ಸು ಕೇಳುತ್ತೆ ಅದು ಕೂಡ, ಮತ್ತು ಅಡ್ರೆಸ್ಸು ಆಟೋಮೆಟಿಕ್ಕಾಗಿ ಬರುತ್ತೆ. ಮತ್ತು ನೀವು ಯಾವ ಕೋರ್ಸ್ ಪಡೆದಿದ್ದೀರಾ ಅಂದ್ಬಿಟ್ಟು USMS ಮತ್ತು ಸ್ಟ್ಯಾಟ್ಸ್ ID ಹಾಕಿರೋದ್ರಿಂದ ಆಲ್ರೆಡಿ ಫೆಚ್ ಆಗುತ್ತೆ. ಮತ್ತು ಯಾವ ಇಯರಲ್ಲಿ ನೀವು ಕೋರ್ಸ್ ಓದ್ತಿದ್ದೀರಾ ಅದ್ರ ಬಗ್ಗೆ. ಆಮೇಲೆ ಫ್ರಮ್ ಸ್ಟಾಪ್ ಬಂದರೆ ನೀವು ಎಲ್ಲಿಂದ ಸ್ಟಾಪ್, ಫಸ್ಟು ಸ್ಟಾಪ್ ಬಸ್ ಎಲ್ಲಿ ಇಕ್ತಿದ್ದೀರಾ ಅಲ್ಲಿ ಹಾಕಬೇಕಾಗತ್ತೆ. ಮತ್ತು ಎಲ್ಲಿ ಎಂಡ್ ಆಗುತ್ತೆ ಅದು ಹಾಕಬೇಕು. ಮಧ್ಯದಲ್ಲಿ ಏನಾದ್ರು ಎಕ್ಸ್ಚೇಂಜ್ ಇದ್ದರೆ ಎರಡು ಆಪ್ಷನ್ ಕೊಟ್ಟಿದ್ದಾರೆ, ಮಾರ್ಗ 1 ಮಾರ್ಗ 2, ವಯಾ 1 ವಯಾ 2 ಅಂದ್ಬಿಟ್ಟು. ಏನಾದ್ರು ಎರಡು ಕಡೆ ಎಕ್ಸ್ಚೇಂಜ್ ಏನಾರು ಆಗ್ತಿದ್ರೆ ಎರಡು ಕಡೆ ಹಾಕ್ಬೋದು, ಇಲ್ಲ ಒಂದು ಕಡೆ ಎಕ್ಸ್ಚೇಂಜ್ ಆದರೆ ಒಂದು ಕಡೆ ಹಾಕ್ಬೋದು. ಮತ್ತು ಇದು ಪಾಸ್ ವ್ಯಾಲಿಡಿಟಿ ಡೇಟು, ಇದು ಆಟೋ ಫೆಚ್ ಆಗುತ್ತೆ ಅನಿಸುತ್ತೆ. ಇದೆಂತ ಎಂಟ್ರಿ ಮಾಡೋದು ಬೇಕಾಗಲ್ಲ. ನಿಮ್ಮ ಅಮೌಂಟು ಕೂಡ ಇಲ್ಲಿ ಅಲ್ಲಿ ಆಲ್ರೆಡಿ ಯಾವ್ಯಾವ ಕ್ಯಾಸ್ಟ್ಗೆ ಎಷ್ಟೆಷ್ಟಿರುತ್ತೋ ಅದು ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ತದನಂತರ ಎಲ್ಲ ಡೀಟೇಲ್ಸ್ ಇನ್ನೊಂದು ಸರಿ ನೋಡಿಕೊಂಡು ಇಲ್ಲಿ ನಿಮ್ಮ ಇನ್ಸ್ಟ್ರಕ್ಷನ್ಸ್ ಎಲ್ಲ ಇನ್ನೊಂದು ಸರಿ ಕರೆಕ್ಟಾಗಿದೆ ಒಂದು ಸರಿ ಚೆಕ್ ಮಾಡಿಕೊಂಡು I agree ಅಂತ ಕ್ಲಿಕ್ ಮಾಡಿ ಕ್ಯಾಪ್ಚರ್ ID ಹಾಕೋದಾದರೆ ಹಾಕಿ. ಇಲ್ಲಿ ಸೇವ್ ಫಸ್ಟು ಡ್ರಾಫ್ಟ್ ಅಂತ ಮಾಡ್ಕೊಳ್ಳಿ. ಡ್ರಾಫ್ಟ್ ಅಂತ ಮಾಡಿಕೊಂಡ್ರೆ ನಿಮಗೆ ಅಕಸ್ಮಾತ್ ಏನಾದ್ರು ಇನ್ನೊಂದು ಸರಿ ಎಡಿಟ್ ಗಿಡಿಟ್ ಮಾಡ್ಬೋದು, ಚೇಂಜಸ್ ಮಾಡೋದಾದರೆ ಈಸಿ ಆಗುತ್ತೆ. ಡ್ರಾಫ್ಟ್ ಅಂತ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿಕೊಂಡು ಇನ್ನೊಂದು ಸರಿ ವೆರಿಫೈ ಮಾಡಿಕೊಂಡು ಆಮೇಲೆ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಫೀಸ್ ರೆಸಿಪ್ಟು ಮತ್ತು ಫೋಟೋ ಫೀಸ್ ರೆಸಿಪ್ಟ್ ಕೇಳೋ ಚಾನ್ಸಸ್ ಇರುತ್ತೆ. ಫೀಸ್ ರೆಸಿಪ್ಟ್ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿ. ಆಮೇಲೆ ಅಪ್ಲಿಕೇಶನ್ನ ನಿಮ್ಮ ಪ್ರಿನ್ಸಿಪಾಲ್, ಕಾಲೇಜ್ ಪ್ರಿನ್ಸಿಪಾಲಿಂದ ಸ್ಕೂಲವರಾದರೆ ಬೇಕಾಗೋದಿಲ್ಲ, ಯಾಕೆಂದರೆ ಆಲ್ರೆಡಿ ಅವರು ಅಪ್ಲಿಕೇಶನ್ ಆನ್ಲೈನ್ ಇದು ಈ ರೀತಿಯಾದ ಫಾರಮ್ನ ಫಿಲಪ್ ಮಾಡಿ ಸೀಲ್ ಸಿಗ್ನೇಚರ್ ಹಾಕ್ಸಿರೋದ್ರಿಂದ ಅವರು ಡೈರೆಕ್ಟ್ ಬೆಂಗಳೂರಿಗೆ ಹೋಗಿ ಪಾಸ್ನ ಪಡೆಯಬಹುದಾಗಿರ್ತದೆ. ಇನ್ನು ಉಳಿಕೆ ಕಾಲೇಜವರು ಮಾತ್ರ ಅಪ್ಲಿಕೇಶನ್ನ ಪ್ರಿಂಟೌಟ್ನ ತೊಗೊಂಡು ಈ ಸಬ್ಮಿಟ್ ಮಾಡಾದಮೇಲೆ ಅದಕ್ಕೆ ಸೀಲು ಸಿಗ್ನೇಚರ್ ಹಾಕಿಸ್ಕೊಂಡು, ಇಲ್ಲಾಂದರೆ ಸ್ಕೂಲಲ್ಲಿ ಅಪ್ರೂವ್ ಮಾಡಿಸ್ಕೊಂಡು ಆಮೇಲೆ ಬೆಂಗಳೂರಿಗೆ ಹೋಗಿ ಪಾಸ್ನ ಪಡೆಯಬೇಕಾಗುತ್ತದೆ. ಬೆಂಗಳೂರನ್ನು ಯಾವ ಸಮಯದವರೆಗೂ ತೆಗೆದಿರುತ್ತೆ ಅಂದರೆ ಬೆಳಗ್ಗೆ 6 ಗಂಟೆಯಿಂದ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 6:30ವರೆಗೂ ತೆಗೆದಿರುತ್ತೆ. ವಾರದ ಎಲ್ಲ ದಿನಗಳು ಕೂಡ ಬೆಂಗಳೂರನ್ನು ತೆರೆದಿರುತ್ತೆ. Thank you. ಈ ವಿಡಿಯೋ ನಿಮಗೆ ಉಪಯುಕ್ತ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. Thank you. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಅಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.